ನಿಮ್ಮ C N twenty three news ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ನಗರ ನಾಗೇಶ್. ಇಂದು ತುಮಕೂರು ಜಿಲ್ಲೆಯ ಗುಬ್ಬಿಯಲ್ಲಿ ಆರ್ ಎಸ್ ಎಸ್ ನೂರರ ಪುಷ್ಪ ನಮನವನ್ನು ಸಾವಿರಾರು ಆರ್ ಎಸ್ ಎಸ್ ಕಾರ್ಯಕರ್ತರು, ಗಣವೇಷಧಾರಿಗಳು ಇಲ್ಲಿ ಭಾಗವಹಿಸಿ ಸಾವಿರಾರು ಸಂಖ್ಯೆಯಲ್ಲಿ ಮಳೆಯಲ್ಲಿಯೂ ಅದ್ಭುತವಾದ ಕಾರ್ಯಕ್ರಮವನ್ನು ಗುಬ್ಬಿಯಲ್ಲಿ ಇಂದು ನೆರವೇರಿಸಿದ್ದನ್ನು ನಿಮ್ಮ C N twenty three news ಚಾನಲ್ನಲ್ಲಿ ತೋರಿಸುತ್ತಿದ್ದೇವೆ. ಹೌದು ಕಣ್ರಿ, ಆರ್ ಎಸ್ ಎಸ್ಸಿಗೆ ನೂರರ ಸಂಭ್ರಮ. ಆ ಅಂಗವಾಗಿ ಇಂದು ತುಮಕೂರು ಜಿಲ್ಲೆಯ ಗುಬ್ಬಿ ಸರ್ಕಾರಿ ಶಾಲೆ ಮೈದಾನದಲ್ಲಿ ಸಾವಿರಾರು ಕಟ್ಟಲೆ ಆರ್ ಎಸ್ ಎಸ್ ಕಾರ್ಯಕರ್ತರು ಇಲ್ಲಿ ಸೇರಿ ಪುಷ್ಪ ನಮನವನ್ನು ನೆರವೇರಿಸಿದರು ಕಣ್ರಿ. ಜಡಿಯುವ ಮಳೆಯಲ್ಲಿಯೂ ಮಳೆಗೂ ಕೇರೆನ್ನದೆ ಇಲ್ಲಿ ಆರ್ ಎಸ್ ಎಸ್ ಕಾರ್ಯಕರ್ತರು ಇಲ್ಲಿ ಸಮಾರಂಭದಲ್ಲಿ ಭಾಗವಹಿಸಿ ಪುಷ್ಪ ನಮನ ಆರ್ ಎಸ್ ಎಸ್ ನೂರಕ್ಕೆ ಪುಷ್ಪ ನಮನವನ್ನು ಸಲ್ಲಿಸಿದ್ದು ನಾವಿನ್ನು ನಿಮಗೆ ಇಲ್ಲಿ C N twenty three news ಚಾನಲ್ನಲ್ಲಿ ತೋರಿಸ್ತಿದ್ದೇವೆ. ಪ್ರಿಯ ವೀಕ್ಷಕರೇ, ಇದು ಗುಬ್ಬಿಯಲ್ಲಿ ನಡೆದಂಥ ಸಮಾರಂಭ ಕಂಡ್ರಿದು. ಆರ್ ಎಸ್ ಎಸ್ನ ಸಾವಿರಾರು ಕಾರ್ಯಕರ್ತರು ಗುಬ್ಬಿ ಸರ್ಕಾರಿ ಶಾಲಾ ಮೈದಾನದಲ್ಲಿ ಒಂದೆಡೆ ಸೇರಿ ಜಡಿಯುವ ಮಳೆಯಲ್ಲಿಯೂ ಮಳೆಗೂ ಕೇರೆನ್ನದೆ ಆರ್ ಎಸ್ ಎಸ್ ನೂರರ ಸಂಭ್ರಮವನ್ನು ಪುಷ್ಪ ನಮನದ ಮೂಲಕ ಇಲ್ಲಿ ನೆರವೇರಿಸಿದ್ದನ್ನು ನಾವು ನಿಮ್ಮ C N twenty three news ಚಾನಲ್ನಲ್ಲಿ ತೋರಿಸ್ತಿದ್ದೇವೆ. ಹಿಂದೆ ನಿಮ್ಮ C N twenty three news ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ.
ನಮ್ದು ವಯಸ್ಸು ಇಪ್ಪತ್ತೆರಡರಿಂದ ಒಳಪಟ್ಟಿದೆ, ಆ ಥರ ನನ್ನ ಬಲಭಾಗ ಬನ್ನಿ. ಪೂರ್ಣ ಗಣವೇಶ ಇರ್ತಕ್ಕಂಥ ಸ್ಥಳ ಹೋಗಿ ನಾವು ಯಾರು ನಿಂತಿದ್ದೀವಿ, ಆದಷ್ಟು ಎತ್ತರ ಅನುಸಾರವಾಗಿ ನಿಂತ್ಕೊಂಡ್ರೆ ಒಳ್ಳೇದು. ಹೈಟ್ ವೈಸ್ ತಕ್ಷಣದಲ್ಲಿ ಸಂಖ್ಯೆ ಸಂಖ್ಯೆ ಉನ್ನತ ಅನುಸಾರ.
ಕೈ ಹಂಗೆ ಅನ್ಬೇಡಿ.
ಬಸವರಾಜ್ ಕಿತ್ತೋಗಿ ಬೇಗ ಹೋಗಿ. ಗಣ ವಿಂಗಡಣೆ ನಡೀತಾ ಇದೆ. ಪೂರ್ಣ ಗಣವೇಶ ಇರ್ತಕ್ಕಂಥವ್ರು ಯಾರು ಕೂಡ ಹೊರಗಡೆ ಇರಬಾರ್ದು. ತಕ್ಷಣ ಗಣದಲ್ಲಿ ಸೇರ್ತಾ ಹೋಗ್ಬೇಕು. ನಮ್ದು ಪೂರ್ಣ ಗಣವೇಶ ಇದೆ. ಆ ಥರದವ್ರು ಬೇಗ ಗಣಕ್ಕೆ ಸೇರ್ತಾ ಹೋಗೋಣ.
ಎರಡು ಅಂತ ಇಟ್ಕೊಬೇಕು ತಲೆ ಒಳಗೆ. ಒಂದು ಅಂತ, ಎರಡು, ಒಂದು,
ನಿಮ್ ನಿಮ್ ಅಂಕಿನ ನೆನಪಲ್ಲಿ ಇಟ್ಕೊಳ್ಳಿ.
ಅಕ್ಕಪಕ್ಕ ಗೊತ್ತಾಗಲ್ಲ, ಕೇಳಿ ಕೇಳಿ.
ಗಣ ವಿಂಗಡಣೆ ಕೊಡ್ತಾರೆ. ಈಗ ಗಣ ವಿಂಗಡಣೆ ಆಜ್ಞೆ ಬಂದಾಗ ಒಂದೇ ಒಂದೇ ಒಂದ್ ಅಂಕಿ ಯಾರು ಹೇಳಿದ್ರು ಅವರು ಒಂದ್ ಹೆಜ್ಜೆ ಮುಂದೆ ಬನ್ನಿ. ಮಾತ್ರ ಎರಡು ಹೇಳಿರೋರು ಅಲ್ಲೇ ನಿಲ್ಲಿ. ಈಗ ಒಂದ್ ಹೇಳಿರೋರೆಲ್ಲ ಕೈ ಎತ್ತಿ.
ಒಂದ್ ಹೇಳಿರೋರು ಮಾತ್ರ,
ಒಂದ್ ಹೇಳಿರೋರು ಮಾತ್ರ. ನಾವು ಒಂದ್ ಹೇಳಿದ್ವಿ.
ಕೆಂಪರಾಜಿ ಬನ್ನಿ ಇಲ್ಲಿ.
ಮೊದಲೇ ಸಾಲು, ಮೊದಲನೇ ಸತಿ ಏನಿದೆ ಅವರೆಲ್ಲ ದಕ್ಷಿಣ ವೃತ್ತ ನೋಡ್ಬೇಕು, ಬಲಗಡೆಗೆ ತಿರ್ಬೇಕು. ಎರಡನೇ ಸಾಲ ಏನಿದೆ ಅದು ಎಡಗಡೆಗೆ ತಿರ್ಬೇಕು. ಪ್ರಾಂತ ಕೊಟ್ರೆ
ನಮ್ದು ಪೂರ್ಣ ಗಣವೇಶ ಇದ್ರೆ ತಕ್ಷಣ ಸ- ತಗೋಬೇಕು. ಪಾರ್ಟಿ ಅಬೋ ಈ ಕಡೆ ಇದೆ. ಹ, ಹೋಗೋಣ. ಪಾರ್ಟಿ ಅಬೋ ಈ ಕಡೆ. ನನ್ನ ಎಡಭಾಗ ಇರ್ತಕ್ಕಂಥದ್ದು ನಲವತ್ತರ ನಂತರ ವಯಸ್ಸಿನವರು, ಮಧ್ಯೆ ಇರ್ತಕ್ಕಂಥವ್ರು ಇಪ್ಪತ್ತೆರಡರಿಂದ ನಲವತ್ತು, ಮತ್ತೆ ಮೊದಲನೇ ಸಾಲ ಏನಿದೆ ಹನ್ನೆರಡರಿಂದ ಇಪ್ಪತ್ತೆರಡು. ಒಂದು ನಿಮಿಷ ಮಾಡಿಸ್ಬೇಡಿ, ಒಂದು ನಿಮಿಷ. ನಮ್ಮಲ್ಲಿ ಯಾರ್ದು ಪ್ರಥಮ ವರ್ಷ ಆಗಿದೆ ಆ ಥರದವ್ರು ಈ ಕಡೆ ಬರೋ ಒಂದು ನಿಮಿಷ. ಪ್ರಥಮ ವರ್ಷ ಆಗಿದೆ ನಮ್ದು. ಯಾರ್ದು ಪ್ರಥಮ ವರ್ಷದ ಶಿಶ್- ಸಂಘ ಶಿಕ್ಷಾ ವರ್ಗ ಆಗಿದೆ ಆ ತರದ ಮುಂದೆ ಬನ್ನಿ.
ಇಲ್ಲಿ ಬನ್ನಿ ಅಣ್ಣ.
ಸಾಲ್ ನೋಡು.
ಎರಡನೇ ವಾಹಿನಿಯಲ್ಲಿ ಹನ್ನೆರಡರಿಂದ ನಲವತ್ತರಲ್ಲಿ ನಮ್ದು ಯಾರ್ದು ಪ್ರಥಮ ವರ್ಷ ಅಥವಾ ದ್ವಿತೀಯ ವರ್ಷ ಯಾವ್ದಾಗಿದೆ ಆ ಥರದ ತಕ್ಷಣ ಮುಂದೆ ಬನ್ನಿ. ಪ್ರಥಮ ವರ್ಷ, ದ್ವಿತೀಯ ಅಥವಾ ಪ್ರಾಥಮಿಕ ಶಿಕ್ಷಾ ವರ್ಗ ಆಗಿದ್ದರೆ ಹನ್ನೆರಡರಿಂದ ನಲವತ್ತು ಮಾತ್ರ, ಟ್ವೆಲ್ ಟು ಫಾರ್ಟಿ ಮಾತ್ರ. ಕಾಲ್ ಮಾಡಿ ಇಲ್ಲಿ ನಿಖಿಲ್ ಜಿ.
ಹಂಗಲ್ಲ ಕಣ್ಣು ಇಟ್ಕೊಳ್ಳೋದು ಇಲ್ಲಿ.
ಫೋಟೋ ಆಮೇಲೆ ತಗೊಳ್ಳೋಣ, ದಯವಿಟ್ಟು ಬಂದ್ರೆ ಒಳ್ಳೆಯದು. ಹನ್ನೆರಡನೇ ವರ್ಷದಿಂದ ಇಪ್ಪತ್ತೆರಡು ವರ್ಷ ವಯಸ್ಸಿನಲ್ಲಿ ನನ್ನ ಬಲಭಾಗದಲ್ಲಿ ಹನ್ನೆರಡರಿಂದ ಇಪ್ಪತ್ತೆರಡು, ಹನ್ನೆರಡರಿಂದ ಇಪ್ಪತ್ತೆರಡು, ಹನ್ನೆರಡರಿಂದ ಇಪ್ಪತ್ತು ನನ್ನ ಬಲಭಾಗಕ್ಕೆ, ಇಪ್ಪತ್ತೆರಡರಿಂದ ನಲವತ್ತು ನನ್ನ ಮುಂಭಾಗ, ನಲವತ್ತರಿಂದ ಎಬೋ ನನ್ನ ಎಡಭಾಗಕ್ಕೆ, ಎಡಭಾಗದಲ್ಲಿ.
ಹ್ಞೂ
ಇದರಲ್ಲಿ
ಏನಪ್ಪ ನಿನ್ನ ಹೆಸರು? ಹೆಸರೇನು?
ಕುಮಾರಣ್ಣ ಎಲ್ಲೋಯ್ತು?
ಹೆಸರೇನು?
ಹೆಸ್ರೇನು ಹೇಳಪ್ಪ ಅಂಕಲ್ಗೆ ಹೇಳು.
ಹೇಳ ಹೇಳಲ್ಲ ಹೇಳಲ್ವಾ?
ಹೇಳು, ನಾಚಿಕೆ ಅವನಿಗೆ, ಜನ ಜಾಸ್ತಿ ಆಗೋದ್ರಲ್ಲ.
ಹ್ಞೂ
ಸರಿ ಇದೆಯಾ? ಪ್ಯಾಂಟ್ ಇಸ್ತ್ರಿ ಮಾಡ್ಬೇಕಾಯ್ತಾ?
ಏನ್ ಬೇಡ ಬಿಡಿ, ನಡೆಯುತ್ತೆ. ಬೆಲ್ಟ್ ಟೈಟ್ ಮಾಡಿ ಸಾಕು, ಪ್ಯಾಂಟ್ ಇಸ್ತ್ರಿ ಮಾಡೋದು.
ನೀನ್ ಯಾರನ್ನ ಇಸ್ತ್ರಿ ಮಾಡ್ತೀಯ? ಬೆಲ್ಟಿನ ಪ್ಯಾಂಟ್ ಹಾಕಿ ಇಸ್ತ್ರಿ ಮಾಡ್ತೀಯ ಸುಮ್ಮನೆ. ಏ ಏ ನೀನ್ ಯಾರನ್ನ ಇಸ್ತ್ರಿ ಮಾಡಾಕ್ತೀಯ ನೀನು?
ಈ ಕಡೆ ಬನ್ನಿ ಅಣ್ಣ. ಅಣ್ಣ ಕರೀರಿ.
ಬಾಯಲ್ಲಿ
ಪದ ಬರ್ಬಾರ್ದು.